ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ತಮ್ನೇಲ್ ನೋಡ್ದಂಗೆ ನೋಡಿರ್ತೀರಾ, D J I Avata two ಅನ್ನೋ ಒಂದು ಡ್ರೋನ್ ಹೊಸದಾಗಿ ಪರ್ಚೇಸ್ ಮಾಡಿದ್ದೀನಿ. ಸೊ ಈ ಒಂದು ಡ್ರೋನ್ ನಾನು ದುಬೈಯಿಂದ ತರಿಸ್ಕೊಂಡಿದ್ದು. ಸೊ ಯಾಕಂದರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಜಾಸ್ತಿ ಇದೆ ಪ್ರೈಸು, ಒಂದು twenty five twenty six thousand difference ಇತ್ತು. ಸೊ ಆದ್ದರಿಂದ ನಾನು ಡಿ ಜೆ I Avata ಒಂದು ಒಳ್ಳೆ ಅಡ್ವೆಂಚರ್ ಡ್ರೋನ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಯಾಕಂದರೆ ನಿಮ್ಗೆ ಗೊತ್ತು ಇದರಲ್ಲಿ ಬರೋ ಒಂದು ವಿಡಿಯೋ ಹೇಗಿರುತ್ತೆ ಅಂತ. ನಿಮಗೆ ಮಾಮೂಲಿ ಡ್ರೋನ್ ನೋಡಿರ್ತೀರ ನೀವು, ಏರಿಯಲ್ ವ್ಯೂ ಅಲ್ಲಿ ಡ್ರೋನ್ ಶಾಟ್ಗಳು ಬರುತ್ತೆ. ಸೊ ಒಳ್ಳೆ ಕ್ಲಿಪ್ಪಿಂಗ್ಸ್ ಬರುತ್ತೆ. ಬಟ್ ಇದೊಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು ಈ ಡ್ರೋನ್ ಆಪ್ರೇಟಿಂಗ್ ಮಾಡೋದು. ಮತ್ತು ಈ ಡ್ರೋನ್ ಯೂಸ್ ಮಾಡೋದು ಅಷ್ಟೇ ಒಂದು ಸ್ವಲ್ಪ ತುಂಬ ದಿವಸ ತೊಗೊಳುತ್ತೆ, ಟೈಮ್ ತೊಗೊಳುತ್ತೆ. ಸೊ ಮೊದಲನೇದಾಗಿ ನಾನು ಇದೊಂದು ಡ್ರೋನ್ ಅನ್ಬಾಕ್ಸಿಂಗ್ ಮಾಡಬೇಕಿತ್ತು. ಸೊ ಆ್ಯಕ್ಚುಲಿ ನಾನು ಡ್ರೋನ್ ತೊಗೊಂಡಾಗಲೇ ಒಂದು ಟೆನ್ ಡೇಸ್ ಆಯಿತು. ಸುಮ್ಮನೆ ಮನೇಲೇ ನಾನು ನನಗೆ ಸೆಟ್ಟಿಂಗ್ಸ್ ಎಲ್ಲ ನೋಡ್ಕೊಳ್ಳೋದಕ್ಕೆ ಮತ್ತು ಒಂಚೂರು ಆಪ್ರೇಟಿಂಗ್ ಹೆಂಗೆ ಮಾಡ್ಕೊಂಡು ನೋಡ್ಕೊಳ್ತಾಯಿದ್ದೆ. ಬಟ್ ಆದರೂ ಸೊ ಈ ಒಂದು ವಿಡಿಯೋಲಿ ನಿಮಗೆ ಈ ಒಂದು ಡ್ರೋನ್ ಅವತಾದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಪ್ಲಸ್ ಮತ್ತು ಏನೇನು ಬರುತ್ತೆ, ಏನೇನು ಇದರಲ್ಲಿ ಯೂಸೇಜ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಒಂದೊಂದೇ ನೋಡ್ಕೊಳ್ಳೋಣ. ನಾನು ತೊಗೊಂಡಿರೋವಂಥ ಒಂದು ಡ್ರೋನ್ ಬಂದು ಫ್ಲೈ ಕಾಂಬೋ ಅವತಾ ಟೂ ಅಂತ. ಸೊ ಕಾಣಿಸ್ತಾ ಇರ್ಬೋದು ನಿಮ್ಗಾಗಲೇ. ಮತ್ತು ಇದರಲ್ಲಿ ಟೋಟಲಾಗಿ ಗಾಗಲ್ಸು ಮತ್ತು ಪ್ರೊಫೈಲ್ಸ್ ಇರೋ ಡ್ರೋನು ಮತ್ತು ಬ್ಯಾಟ್ರೀಸು, ತ್ರೀ ಬ್ಯಾಟ್ರೀಸ್ ಬರುತ್ತೆ ಇದ್ರ ಜೊತೆ. ಮತ್ತು ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಜಾಯ್ಸ್ಟಿಕ್ ಥರ ಒಂದು ಒಳ್ಳೆ ಗೇಮ್ ಥರನೇ ಅನ್ಬೋದು. ನಿಮಗೆಲ್ಲ ಬೇರೆ ಡ್ರೋನ್ಸ್ ಎಲ್ಲ ನೋಡಿರ್ತೀರ, ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಬೇರೆ ಡ್ರೋನ್ಸ್ ಎಲ್ಲ ನೋಡಿರ್ಬೋದು ನೀವು. ಇದು ಆರ್ ಸಿ ಕಂಟ್ರೋಲ್ ಇರೋವಂಥ ಡ್ರೋನ್ಸ್ ಬರುತ್ತೆ, ಜಸ್ಟ್ ಒಂದು ಡಿಸ್ಪ್ಲೇಲಿ ಇರೋವಂಥ. ಮತ್ತು ಇದರಲ್ಲಿ ಬಟ್ ಇದರಲ್ಲಿ ಏನೂ ಇಲ್ಲ, ಇದೆಲ್ಲ ಜಸ್ಟ್ ಫುಲ್ ಗಾಗಲ್ಸಲ್ಲೇ ನೋಡಬೇಕು. ಇದನ್ನು ವ್ಯೂ ಆಗಲಿ, ಇದ್ರದ್ದು ಫ್ಲೈ ಮಾಡೋದಾಗಲಿ ಎಲ್ಲ ಇದೆಲ್ಲ ಇದು ತುಂಬ ಇದಾಗಿದೆ. ನೋಡೋಣ ಹೇಗೆ ಇದು ಇದು ಮಾಡ್ತೀವಿ ಅಂತ. ಸೊ ಮಾಮೂಲಿ ಡ್ರೋನ್ಸ್ ಎಲ್ಲ ನೀವು ನೋಡಿರ್ತೀರಾ, ಆರ್ ಸಿ ಕಂಟ್ರೋಲ್ ಇರೋ ಡ್ರೋನ್ ಬರುತ್ತೆ ನಿಮಗೆ. ಜಸ್ಟ್ ಅದ್ರದ್ದೆಲ್ಲ ಪಿಕ್ಚರ್ಸು ವ್ಯೂ ಎಲ್ಲ ನೀವು ಜಸ್ಟು ಆ ಒಂದು ಆರ್ ಸಿ ಕಂಟ್ರೋಲ್ ನೋಡ್ತಾ ಇರ್ತೀರಾ. ಸೊ ಇದು ಬಂದು ಫುಲ್ಲು ಬೇರೆ ಥರನೇ ಇದು. ಸೊ ಇದು ಬಂದು ಗಾಗಲ್ಸು, ಜಸ್ಟ್ ನೀವು ಹೆಂಗೆ ವಿಡಿಯೋ ಗೇಮ್ಸ್ಗಳು ಆಡೋರೆಲ್ಲ ನೋಡಿ ಗೊತ್ತಿರುತ್ತೆ. ಸೊ ಇದಲ್ಲೇ ನಮಗೆ ಒಂದು ಈ ಒಂದು ಈ ಒಳಗಡೆ ನಮಗೆ ಒಂಥರ ಥಿಯೇಟ್ರ್ ಥರ ಇರುತ್ತೆ. ಸೊ ನಿಮಗೆ ಗೊತ್ತಿರ್ಬೋದು, ಒಳ್ಳೆ ಒಂದು ಥಿಯೇಟ್ರ್ ಎಫೆಕ್ಟ್ ಇರೋ ಒಂದು ಕ್ಲಾರಿಟಿ ಥರ ಇದೆ, ಸಖತ್ತಾಗಿದೆ ಒಳಗಡೆ. ನಾನು ಆಲ್ರೆಡಿ ನೋಡಿದ್ದೀನಿ, ಬಟ್ ಇದನ್ನೆಲ್ಲ ನಿಮ್ಗೆ ವಿಡಿಯೋಲಿ ತೋರ್ಸೋಕ್ಕಾಗಲ್ಲ. ಆ್ಯಕ್ಚುಲಿ ನಾವೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಮಾತ್ರ ಇದು. ಸೊ ಜಸ್ಟು ಇದನ್ನು ನಾವು ಇದು ಬಂದು ಬ್ಯಾಟ್ರಿ, ಇದು ಇದು ಗಾಗಲ್ಸ್ಗೆ ಬ್ಯಾಟ್ರಿ ಇದು. ಸೊ ಇದು ಬಂದು ನಾನು ಹಿಂಗೆ ವೇ ತಳ್ಳಿ ನನ್ನ ಗಾಗಲ್ಸ್ ತೆಗಿತೀನಿ ಫಸ್ಟು. ನೋಡಿ, ಜಸ್ಟ್ ಇದನ್ನು ಹಿಂಗೆ ವೇರ್ ಮಾಡಿ ಎಲ್ಲ ಟೈಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹಿಂದೆಗಡೆ ಎಲ್ಲ. ಸೊ ಇದೆಲ್ಲ ಬಂದು ಇದು ಬಂದು ಆ್ಯಂಟೆನಾ ಟೈಪು. ಸೊ ಆ್ಯಂಟೆನಾನೆಲ್ಲ ಸೆಟ್ ಮಾಡ್ಕೊಂಡು ಇದೆಲ್ಲ ಪವರ್ ಎಲ್ಲ ಬಟನ್ ಆನ್ ಮಾಡಿದ್ರೆ ಸೊ ಗಾಗಲ್ಸಲ್ಲಿ ನಮಗೇನಾಗುತ್ತೆ, ವ್ಯೂ ಬರುತ್ತೆ. ಸೊ ಏನು ಅಂದರೆ camera view. So F P V ಅಂದರೆ ಏನು ಅಂತ ಅಂದರೆ ಫಸ್ಟ್ ಪರ್ಸನ್ ವ್ಯೂ ಅಂತ. ಅಂದರೆ ನಿಮಗೆ ಫಸ್ಟು ಏನು ಈ ಗಾಗಲ್ಸಲ್ಲಿ ಕಾಣಿಸುತ್ತಲ್ಲ, ಸರಿ ಸರಿ ಆ ಗಾಗಲಲ್ಲಿ ಫಸ್ಟು ನಿಮಗೆ ವ್ಯೂ ಕಾಣಿಸಿರೋದ್ರಿಂದ ಇದನ್ನು ಫಸ್ಟ್ ಪರ್ಸನ್ ವ್ಯೂ ಅಂತಲೇ ಕರೀತಾರೆ. ಸೊ ತುಂಬ ಲೈಟ್ ವೆಯ್ಟ್ ಇದು. ಆ್ಯಕ್ಚುಲಿ ಅದೇನು ಬಂದರೆ ಟೂ ಫಿಫ್ಟಿ ಗ್ರಾಮ್ಸ್ ಇರ್ಬೋದು ಅಷ್ಟೇ ಇದು ಈ ಒಂದು ಡ್ರೋನು. ಇದ್ರ ಬ್ಯಾಟ್ರಿ ಬಂದು ಈ ಬ್ಯಾಟ್ರಿ ಎಲ್ಲ ಸೇರಿದ್ರೆ ಒಂದು ಫೈವ್ ಹಂಡ್ರೆಡು ಫೈವ್ ಫಿಫ್ಟಿ ಆಗ್ಬೋದು, ನಾನು ಸರಿಗೆ ನೋಡಿಲ್ಲ. ಸೊ ನೋಡಿ, ಇದಕ್ಕೊಂದು ಬ್ಯಾಟ್ರಿ ಕೊಡ್ತಾರೆ. ಟೋಟಲಾಗಿ ತ್ರೀ ಬ್ಯಾಟ್ರೀಸ್ ಬರುತ್ತೆ ಫ್ಲೈ ಕಾಂಬೋಲ್ಲಿ. ಜಸ್ಟ್ ಇದನ್ನ ಹಿಂಗೆ ಆಪ್ ಹಾಕೋದು ಜಸ್ಟ್. ಆಮೇಲೆ ನೋಡಿ ಲೆನ್ಸ್ ಇದೆ, ಒಳ್ಳೆ ಕ್ಯಾಮ್ರಾ ಇರೋ ಲೆನ್ಸ್ ಇದೆ. ಇದೆಲ್ಲ ಫುಲ್ಲು ಗಿಂಬಲ್ ಟೈಪು ಮೂಮೆಂಟ್ಸ್ ಆಗುತ್ತೆ. ಒಂಥರ ನೋಡೋಕ್ಕೆ ಮಕ್ಕಳ ಆಟ ಥರ ಇದೆ ಇದು, ಮಕ್ಕಳ ಆಟ ಸಾಮಾನು ಥರ ಇದೆ. ನೋಡೋಣ ಇದ್ರದ್ದು ಫ್ಲೈ ಮತ್ತು ಮತ್ತು ಇದರದ್ದು ಕಂಟ್ರೋಲರ್ ಇದೆಯಲ್ಲೇ ಕಾಣಿಸ್ತಾ ಇದೆ ನೋಡಿ. ಇದು ಮೆಂಟಲ್ ಆಗಿಬಿಟ್ಟು ಇದನ್ನು ನೋಡ್ಬಿಟ್ಟು ನಾನು ಏನಪ್ಪ ಇದು ಹಿಂಗಿದೆ ಅಂತ. ಬಟ್ ಸೊ ಏನು ಅಂದರೆ ಸ್ವಲ್ಪ ಸೆನ್ಸಿಟಿವ್ ಜಾಸ್ತಿ. ಕಂಟ್ರೋಲ್ ಆರ್ ಸಿ ಕಂಟ್ರೋಲ್ ಇತ್ತು ಅಂದರೆ ಹೆಂಗೆ ಬೇಕಾದ್ರೂ ಆಪ್ರೇಟ್ ಮಾಡ್ಬೋದು. ಸೊ ಇದ್ರಲ್ಲಿ ಸ್ವಲ್ಪ ನಾವೇ ನಮ್ಮ ಮತ್ತು ಇದ್ರಲ್ಲಿ ನಮ್ಮ ಹೆಂಗೆ ಮೂವ್ಮೆಂಟ್ಸ್ ಮಾಡ್ತೀವಿ ಆ ಥರ ಆಗುತ್ತೆ. ಬೇಕಾದ್ರೆ ಈಗ ತೋರಿಸ್ತೀನಿ ಒಂದ್ಸಲ ನಿಮಗೆ ಯಾವ ಥರ ಇದು ವರ್ಕ್ ಆಗುತ್ತೆ ಅಂತ. ಬನ್ನಿ, ಈ ಒಂದು ಡ್ರೋನ್ ಆಪ್ರೇಟಿಂಗ್ ಹೆಂಗೆ ಇದೆ ಅಂತ ನೋಡೋಣ. ಸೊ ಆಮೇಲೆ ಎಲ್ಲರಿಗೂ ಗೊತ್ತಿ ಮಾಮೂಲಿ ಬಟನ್ಸ್ ಎಲ್ಲ ಆಪ್ರೇಟ್ ಮಾಡೋದು ಹೆಂಗೆ ಗೊತ್ತಿರುತ್ತೆ. ಒಂದು ಪ್ರೆಸ್ ಬಟನ್ ಮಾಡಿ ಲಾಂಗ್ ಪ್ರೆಸ್ ಇಟ್ಕೊಂಡ್ರೆ ಈ ಡ್ರೋನ್ ಆನ್ ಆಯಿತು. ಸೊ ಸೇಮ್ ಎಲ್ಲನೂ ಅಷ್ಟೇ, ಇದು ಅಷ್ಟೇ, ಇದು ಆನ್ ಆಯಿತು ಜಾಯ್ಸ್ಟಿಕ್ಕು. ಸೊ ನೆಕ್ಸ್ಟ್ ಬಂದು ಗಾಗಲ್ಸ್ ಹಾಕೋಬೇಕು. ನಾನು ಗಾಗಲ್ಸ್ ಹಾಕೊಂಡು ಆಪ್ರೇಟ್ ಮಾಡ್ತೀನಿ, ನೋಡೋಣ ಹಾಗೆ. ಸೊ ಈ ಡ್ರೋನ್ ಫ್ಲೈ ಮಾಡೋಕ್ಕೆ ಮುಂಚೆ ನಾವು ಎಲ್ಲನೂ ಆನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಗಾಗಲ್ಸೂ ಅಷ್ಟೇ, ಜಸ್ಟ್ ಇಲ್ಲಿ ಕೆಳಗಡೆ ಒಂದು ಪವರ್ ಬಟನ್ ಇರುತ್ತೆ. ಸೊ ಇದನ್ನು ಸೇಮೇ, one touch long press. So long ಪ್ರೆಸ್ಸಾಗಿ ಇಟ್ಕೊಂಡು ಆಮೇಲೆ ಅದನ್ನೆಲ್ಲ ಹಾಕೊಂಡು ಇದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ವಿಷನ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ನಮಗೆ ನಮ್ಮ ಒಂದು ಐಗೆ ಹೆಂಗೆ ಬೇಕೋ ಆ ಥರ ಅಡ್ಜಸ್ಟ್ಮೆಂಟ್ ಇರುತ್ತೆ, ಮಾಡ್ಕೊಂಡು ಈ ಆಪ್ರೇಟ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಈ ಗಾಗಲ್ನ ದೂರ ಇಟ್ಟು ಈ ಒಂದು ಡ್ರೋನ್ನ ಆಪ್ರೇಟ್ ಮಾಡೋಣ, ಫ್ಲೈ ಮಾಡೋಣ. ಆಲ್ರೆಡಿ ಆರಿಸಿದ್ದೀನಿ, ಸೊ ಒಂದು ವಿಡಿಯೋಗೋಸ್ಕರ ನಾನು ಇದು ಮಾಡ್ತಾಯಿದ್ದೀನಿ. ಸೊ ಈ ಒಂದು ಆರೆಂಜ್ ಬಟನ್ ಇದೆಯಲ್ಲ, ಡಬಲ್ ಕ್ಲಿಕ್ ಕೊಟ್ಟರೆ ಒನ್ ಟಚ್ ಒಂದು ಲಾಂಗ್ ಪ್ರೆಸ್ ಇಟ್ಕೊಂಡ್ರೆ ಇದನ್ನು ಒಂದು ಪೊಸಿಷನ್ಗೆ ರೆಡಿ ಆಗುತ್ತೆ. ಸೊ ಇದನ್ನು ಫ್ಲೈ ಮಾಡಬೇಕು ಅಂದರೆ ಜಸ್ಟ್ ಇದು ಫ್ರಂಟು ಬ್ಯಾಕು. ಓ ಓ ಓ ನೋಡ್ತಾ ಇಲ್ಲಿ ನಾನು ತೋರ್ಸೋಕೆ ಹೋಗಿ ನೋಡಿ. ಸೊ ನೋಡಿ, ಸೊ ಈಗ ಆಲ್ರೆಡಿ ಇದು ಪೊಸಿಷನ್ ಇದೆ. ಈಗ ಇದೇನಿದ್ರು ಜಸ್ಟ್ ಫ್ಲೈ ಮಾಡೋದಂದೆ. ಸೊ ಇದರಲ್ಲೆಲ್ಲ ಕಂಟ್ರೋಲ್ ಇರುತ್ತೆ. ಇದಕ್ಕೆ ಆರ್ ಸಿನೂ ಬರುತ್ತೆ, ಆರ್ ಸಿ ಕಂಟ್ರೋಲು ಬರುತ್ತೆ. ಬಟ್ ಅದು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ, ತರ್ಟಿ ಫೈವ್ ಏನೋ ಇದೆ, ಅದಕ್ಕೆ ಪೇ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನು ಅಂದರೆ ಯಾವುದೇ ಥರ ಸೆನ್ಸರ್ಸ್ ಇಲ್ಲ ಇದರಲ್ಲಿ. ಸೊ ಜಸ್ಟ್ ಒಂದು ಇಲ್ಲಿ ಫ್ರಂಟಲ್ಲಿ ಲೆನ್ಸ್ ಇದೆ, ಮತ್ತೆ ಕೆಳಗಡೆ ಲ್ಯಾಂಡಿಂಗ್ ಆಗೋಕ್ಕೆ ಲೈಟ್ಸ್ ಇದೆ, ಮತ್ತೆ ಲ್ಯಾಂಡಿಂಗ್ ಆಗೋ ಸೆನ್ಸರ್ಸ್ ಇದೆ. ಮತ್ತೆ ಆಬ್ಸ್ಟಿಕಲ್ಸ್ ಇವಾಗ ನಿಮಗೆ ಗೊತ್ತು, ಏಟ್ ಎಸ್ ಏಟ್ ತ್ರೀ ಎಲ್ಲ ಇದೆಯಲ್ಲ, ಅದರಲ್ಲಿ ನಿಮಗೆ ಆಬ್ಸ್ಟಿಕಲ್ಸ್ ಅಲ್ಲಿ ಎಲ್ಲ ಕಡೆ ಸೆನ್ಸರ್ಸ್ ಇರುತ್ತೆ. ಇವಾಗ ಯಾವುದೋ ಗಿಡ ಇತ್ತು ಇಲ್ಲ ಗೋಡೆ ಇತ್ತು, ಅದು ಏನು ಇಲ್ಲ ಅಂದರೆ ನಿಂತ್ಕೊಂಡ್ಬಿಡುತ್ತೆ. ಬಟ್ ಇದು ಹಂಗಲ್ಲ, ನಾ ಇದನ್ನೆಲ್ಲ ನಾವೇ ಫುಲ್ ಕಂಟ್ರೋಲ್ ಮಾಡೋದ್ರಿಂದ ಸ್ವಲ್ಪ ಕಲ್ತ್ಕೊಳ್ಳೋಕೆ ಟೈಮ್ ತೊಗೊಳುತ್ತೆ. ನೋಡೋಣ ಈಗ ಹೆಂಗೆ ಫ್ಲೈ ಆಗುತ್ತೆ ಅಂತ ನೋಡಿ. ಮತ್ತೆ ಇದನ್ನ ಮೂಮೆಂಟ್ಸ್ ನೋಡಿ ಹೆಂಗೆ ಮಾಡ್ತೀನಿ.
ಸೊ ಇದು ಇದೇನು ಜಾಯ್ಸ್ಟಿಕ್ ಇದೆಯಲ್ಲ, ಇದನ್ನು ನೀವು ಜಸ್ಟ್ ಇದನ್ನೇ ಹಿಂಗೆ ರೊಟೇಟ್ ಮಾಡಿದ್ರೆ ನೋಡಿ ತಿರುಗ್ತಾ ಇದೆ. ನನ್ನ ಕೈ ನೋಡಿ ಹೆಂಗೆ ಮೂವ್ಮೆಂಟ್ ಮಾಡ್ತಾ ಇದ್ದೀನಿ, ನಂಗೆ ತಿರುಗ್ತಾ ಇದೆ. ಸೊ ಇದು ಬಂದು ಆಕ್ಸಿಲೇಷನ್ ಥರ, ಇದು ನೋಡಿ ಆಕ್ಸಿಲೇಷನ್ ಥರ ವರ್ಕ್ ಆಗುತ್ತೆ. ಇದು ಮಾಡಿದ್ರೆ ಹಿಂದಕ್ಕೆ ಹೋಗುತ್ತೆ, ಫ್ರಂಟ್ ಒತ್ತಿದ್ರೆ ಆಕ್ಸಿಲೇಷನ್ ಕೊಟ್ಟರೆ ಮುಂದಕ್ಕೆ ಹೋಗುತ್ತೆ ಅಷ್ಟೇ. ನೋಡಿ ಒಂದು ಫ್ಲೈ ಮಾಡೋಣ, ಬಟ್ ಇನ್ನೂ ನಾನು ಮೆಮೊರಿ ಕಾರ್ಡು ಹಾಕೇ ಇಲ್ಲ ನಾನು ಇದಕ್ಕೆ. ಮೆಮೊರಿ ಕಾರ್ಡೆಲ್ಲ ಹಾಕಿ ಇದು ಮಾಡಬೇಕು. ಈಗ ತಂದಿದ್ದೀನಿ ಮೆಮೊರಿ ಕಾರ್ಡು, ಬಟ್ ಈಗ ಜಸ್ಟ್ ಇದು ಅನ್ ಅನ್ಬಾಕ್ಸಿಂಗ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದು ನೋಡಿದ್ದೀನಿ. ಸೊ ಇದ್ರದ್ದು ಗಿಂಬಲ್ ಮತ್ತು ಇದರಲ್ಲಿ ಎಮ್ ಎಚ್ ಅಂತ ಇದೆ ನೋಡಿ, ಇದು ಅಂದರೆ ರಿಟರ್ನ್ ಟು ಹೋಮ್ ಅಂತ. ಸೊ ಇಲ್ಲಿ ಇರೋ ಒಂದು ಬಟನ್ ಬಂದು, ಈ ಒಂದು ಬಟನ್ ಬಂದು ಪಾಪ ಪಾಪ ಏನೋ ಆಯ್ತದ ಗುರು, ಯಾವನ ಯಾವನೋ ಫೋನ್ ಮಾಡ್ತಾರಲ್ಲ ಗುರು. ಸೊ ಈ ಒಂದು ಬಟನ್ ಬಂದು ರೆಕಾರ್ಡಿಂಗ್ ಬಟನ್ ಇದು. So just simple option, but ಈ ಮಿಕ್ಕಿದೆಲ್ಲ ನಾವು ಗಾಗಲಲ್ಲೇ ಆಪ್ರೇಟ್ ಮಾಡಬೇಕಾಗುತ್ತೆ ಇದನ್ನ. ಸೊ ಗಾಗಲ್ಸಲ್ಲೇ ನಮಗೆಲ್ಲ ಸೆಟ್ಟಿಂಗ್ಸ್ ಇರುತ್ತೆ. ಸೊ ಗಾಗಲ್ ಹಾಕೊಂಡು ನೋಡೋಣ ಒಂದ್ಸಲಿ. ಸೊ ಎಲ್ಲ ಒಂಥರ ಏ ಗಾಳ ಏನೋ ಮಾಡ್ತಿಲ್ಲ ತಾನೆ, ಹ್ಞೂ ನಿಮಿಷ. ಸೊ ಇಲ್ಲೆಲ್ಲ ಆಲ್ರೆಡಿ ಜಿ ಪಿ ಎಸ್ ಮತ್ತು ಸೊ ಆಲ್ಮೋಸ್ಟ್ ಎಲ್ಲ ಈ ಗಾಗಲ್ಸಲ್ಲೇ ನಾವು ಇದು ಮಾಡಬೇಕು. ಸ್ವಲ್ಪ ಈ ಗಾಗಲ್ಸಲ್ಲಿ ನಾವು ಏಕ್ದಮ್ ಆಪ್ರೇಟಿಂಗ್ ಮಾಡೋದಾಗಲಿ ಸ್ವಲ್ಪ ಕಲಿಯೋದಾಗಲಿ ಒಂಚೂರು ಕಷ್ಟ ಇರುತ್ತೆ. ನೋಡೋಣ ನೋಡಿ ಈ ಥರ ಇರುತ್ತೆ ಈಗ ನೋಡಿ. ಈ ಕ್ಯಾಮ್ರಾ ಮೂಮೆಂಟ್ಸ್ ನೋಡಿ ಹೆಂಗಾಗುತ್ತೆ. ನಾನು ಜಸ್ಟ್ ಇದನ್ನ ಮಾಡಿದ್ರೆ ಇದು ಕಾಣಿಸ್ತಾ ಇದೆಯಾ ನೋಡಿ. ಈ ಕ್ಯಾಮ್ರಾ ಲೆನ್ಸು ಹೆಂಗೆ ವರ್ಕ್ ಆಗ್ತಾ ಇದೆ, ಇದು ಮೇಲೆ ಕೆಳಗಡೆ ಇದೆ. ಸೊ ಈ ಒಂದು ಡ್ರೋನ್ ಬ್ಯಾಟ್ರಿ ಬಂದು ನಿಮಗೆ ಆಲ್ಮೋಸ್ಟು ನಾವು ಫ್ಲೈ ಟೈಮಲ್ಲಿ ಒಂದು thirty to thirty five seconds ಅಲ್ಲ sorry thirty to thirty five minutes ಬರುತ್ತೆ. ಸೊ ಈ ಒಂದು ಬ್ಯಾಟ್ರಿ ಬಂದು ಹೇಳ್ತಾ ಇರೋದು ಕರೆಕ್ಟಾಗಿ ನೀವು ಫ್ಲೈ ಮಾಡಿದ್ರೆ ಕಂಟಿನ್ಯೂಸಲ್ಲಿ. ಸೊ ಆಲ್ಮೋಸ್ಟ್ ಒಂದು ಫಿ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದಂಗೆ ರಿಟರ್ನ್ ತರಿಸ್ಕೊಳ್ಳೋದು ಬೆಸ್ಟು. ಯಾಕೆ ಅಂದರೆ ನಾವೆಲ್ಲೋ ಕಳಿಸಿರ್ತೀವಿ, ಅಲ್ಲೇನೋ ಟೈಮ್ ತೊಗೊಂಡೇನಾದರೂ ಬ್ಯಾ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ. ಸೊ ಈ ಎಫ್ ಪಿ ವಿ ಡ್ರೋನ್ ಬಂದು ನಿಮಗೆ ನಾರ್ಮಲಾಗಿ ಯೂಸ್ ಮಾಡ್ಬೋದು, ಮತ್ತು ಎಫ್ ಪಿ ವಿದಲ್ಲಿ ಒಳ್ಳೆ ಅಡ್ವೆಂಚರ್ ಆಗಿರೋ ಈ ವಾಟರ್ ಫಾಲ್ಸು, ಮತ್ತು ಸ್ವಲ್ಪ ಹಿಡನ್ ಪ್ಲೇಸಸ್ ಇರೋ ಜಾಗದಲ್ಲಿ, ಈ ಟ್ರೀ ಇರೋ ಜಾಗದಲ್ಲಿ, ಇಲ್ಲ ಫಾರೆಸ್ಟು, ಮತ್ತು ಜಾಸ್ತಿ ಸ್ಪೋರ್ಟ್ಸು ರಿಲೇಟೆಡಲ್ಲಿ ಇರೋವಂಥ ಒಂದು ವಿಡಿಯೋಗಳನ್ನ ಯೂಸ್ ಮಾಡ್ತಾರೆ. ಈಗ ಯಾವುದೋ ರೇಸಿಂಗ್ ನಡೀತಾ ಇರ್ತದೆ, ಸೊ ಅದ್ರ ಜೊತೆ ಸಮವಾಗಿ ಹೋಗ್ಬೇಕು ಹೋಗುತ್ತೆ ಗಾಡಿ, ಇದು ಈ ಒಂದು ಡ್ರೋನ್ ಹೋಗುತ್ತೆ. ಪ್ಲಸ್ಸು ಇದ್ರಲ್ಲಿ ಫುಟೇಜೇ ಬೇರೆ ಥರನೇ ಬರುತ್ತೆ. ಮಾಮೂಲಿ ಡ್ರೋನು ನೀವು ನೋಡಿರ್ತೀರ ಈಗೆಲ್ಲ ವಿಡಿಯೋಗಳೆಲ್ಲ. ಸೊ ಒಂದು ಸುಮ್ಮನೆ ಒಂದು ಜಲಕ್ ಹಾಕ್ತೀನಿ. ಎಫ್ ಪಿ ವಿಲಿ ನಾನು ಮಾಡಿರೋದು ರೆಕಾರ್ಡಿಂಗ್ ಅಲ್ಲ ಇದು. ಸೊ ಎಫ್ ಪಿ ವಿಲಿ ಯಾವ ಥರ ಡ್ರೋನ್ ಬರುತ್ತೆ ಅನ್ನೋದಕ್ಕೆ ಒಂದು ಯಾವ್ದಾದ್ರು ವಾಟರ್ ಫಾಲ್ಸನ್ನು ತೊಗೊಂಡಾಕ್ತೀನಿ. ನೀವು ಒಂದ್ಸಲ ಈ ಒಂದು ವಿಡಿಯೋನ ನೋಡಿ ಚೆಕ್ ಮಾಡಿ ಹೇಗಿರುತ್ತೆ ಅಂತ.
ಸೊ ಈ ಥರ ಆರಿಸ್ಬೇಕು ಅಂದರೆ ನಾನು ಇನ್ನು ಎಷ್ಟು ದಿವಸ ಮಾಡಬೇಕು ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡೋಣ, ತೊಗೊಂಡಿದ್ದೀವಿ, ಟ್ರೈ ಮಾಡೋಣ. ಸೊ ನೋಡಿದ್ರಲ್ಲ, ಗಾಗಲ್ಲು ಮತ್ತು ನಮಗೆ ಮೋಷನ್ ಸೆನ್ಸರ್ ಇರೋವಂಥ ಒಂದು ಜಾಯ್ಸ್ಟಿಕ್ಕು ಪ್ಲಸ್ಸು ಡ್ರೋನ್ ಎಲ್ಲ ನೋಡಿದ್ರಿ ನೀವು. ಸೊ ಇದರಲ್ಲಿ ತ್ರೀ ಬ್ಯಾಟ್ರೀಸ್ ಬರುತ್ತೆ. ಸೊ ಒಂದು ಬ್ಯಾಟ್ರಿ ಆಲ್ರೆಡಿ ಹಾಕಿದ್ದೀನಿ, ನಿಮಗೆ ಗೊತ್ತು. ಈ ಬ್ಯಾಟ್ರಿ ಹಿಂಗೆ ಈ ಥರ ಒಳ್ಳೆ ಈ ಕಾರ್ಟ್ರೇಜ್ ಇದ್ದಂಗಿದೆ, gun A K forty seven cartridge ಇದ್ದಂಗಿದೆ ಇದು. ಯಾವುದು ಸಿಕ್ ಸಿಕ್ ಆರ್ಸು ಅಷ್ಟೇ. ಸೊ ಇದನ್ನು ಅಷ್ಟೇ, ಇದು ಟೊ ಚಾರ್ಜಿಂಗ್ ಟೈಮ್ ಬಂದು ಆಲ್ಮೋಸ್ಟ್ ತುಂಬ ತೊಗೊಳುತ್ತೆ. ಒಂದೊಂದು ಬ್ಯಾಟ್ರಿ ಒಂದೊಂದು ಬ್ಯಾಟ್ರಿ ಚಾರ್ಜ್ ಆಗೋದ್ರಿಂದ ತುಂಬ ತೊಗೊಳುತ್ತೆ. ಸೊ ಈ ಒಂದು ಡ್ರೋನ್ ಬ್ಯಾಗಲ್ಲಿ ನಿಮಗೆ ಈ ಇದಕ್ಕೆ ಇಡೋವಂಥ ಒಂದು ಫೇಸ್ ಸ್ಪೇಸ್ ಕೊಟ್ಟಿರ್ತಾರೆ, ಮತ್ತು ಎಕ್ಸ್ಟ್ರಾ ಪ್ರೊಫೈಲರ್ಸ್ ಕೊಟ್ಟಿರ್ತಾರೆ, ಮತ್ತು ಎಕ್ಸ್ಟ್ರಾ ಲೆನ್ಸ್ಗಳು ಕೊಟ್ಟಿದ್ದಾರೆ. ಇದು ನೋಡ್ಬೋದು, ಇದನ್ನು ಇನ್ನೂ ಓಪನೇ ಮಾಡಿಲ್ಲ. ಸೊ ಸಾಕಷ್ಟು ಪ್ರೊಫೈಲರ್ಸ್ ಸಿಗಿರುತ್ತೆ ಎಕ್ಸ್ಟ್ರಾ. ಏನಾದರೂ ಇನ್ ಕೇಸ್ ಏನಾದರೂ ಡ್ರೋನ್ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ, ಸಾರಿ, ಈ ಪ್ರೊಫೈಲರ್ಸ್ ಏನಾದರೂ ಆಯಿತು ಅಂದರೆ ನೀವು ಚೇಂಜ್ ಮಾಡ್ಕೋಬೋದು. ಇದು ನೋಡಿ. ಸೊ ಆಮೇಲೆ ಮಾಮೂಲಿ ಡ್ರೋನ್ ಚಾರ್ಜ್ ಮಾಡೋದಕ್ಕೆ ಕೇಬಲ್ ಕೊಡ್ತಾರೆ, ಯಾವುದೇ ಥರ ಅಡಾಪ್ಟರ್ ಏನೂ ಇರಲ್ಲ, ಜಸ್ಟು ಕೇಬಲ್ ಇರುತ್ತೆ. ಸೊ ಈ ಬ್ಯಾಗ್ ಏನು ಅಂದರೆ ಸ್ವಲ್ಪ ದೊಡ್ಡದೇ ಆಯಿತು ಅನಿಸುತ್ತೆ ಮಾಮೂಲಿ ಬ್ಯಾಗಿಂತ. ನಾನು ಹೆಂಗೆ ಇದನ್ನು ಕ್ಯಾರಿ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಸ್ವಲ್ಪ ಬ್ಯಾಕ್ ಪ್ಯಾಕ್ ಥರ ಮಾಡ್ಕೊಂಡು ಮಾಡ್ಬೇಕು, ಯಾಕಂದರೆ ಇಷ್ಟಪ್ಪ ಬ್ಯಾಗ್ನ ನಾನು ಎಲ್ಲಿ ತೊಗೊಂಡೋಗಿ ಸಖತ್ ಸೇಫ್ಟಿಯಾಗಿ ಇಟ್ಕೋಬೇಕಾಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಡಿ ಜೆ ಅವರ ಒಂದು ಅವತಾರ್ ಟು ಒಂದು ಅನ್ಬಾಕ್ಸಿಂಗು ನಾನು ಮಾಡಿದ್ದು, ಮತ್ತು ಇದರಲ್ಲಿ ಏನೇನು ಬರುತ್ತೆ ಪ್ರಾಡಕ್ಟ್ಸಲ್ಲಿ ಅಂತ ಎಲ್ಲ ತೋರಿಸ್ದೆ. ಸೊ ಈ ಒಂದು ಅವತಾರ್ ಟು ಬಂದು ನಿಮಗೆ ಲಿಮಿಟೆಡ್ ಆಗಿರುತ್ತೆ, ತುಂಬ ಜನ ಹತ್ರ ಜಾಸ್ತಿ ಯೂಸ್ ಮಾಡಲ್ಲ, ತುಂಬ ಕಡಿಮೆ. ನಾನು ನಮ್ಮ ಬೆಂಗಳೂರಲ್ಲಿ ಒಬ್ರದ್ದು ಶ್ರೀಹರಿ ಎಲ್ಲ ಅಂತ ಇದ್ದಾರೆ, ಅವರು ಡ್ರೋನ್ ಸಖತ್ತಾಗಿ ಆಪ್ರೇಟ್ ಮಾಡ್ತಾರೆ. ಅವ್ರಲ್ಲ ಒಂದು ವಿಡಿಯೋಲಿ ನೋಡಿದ್ದೀನಿ ನಾನು. ಅವರೊಬ್ಬರ ಹತ್ರ ನಾನು ಎಫ್ ಪಿ ವಿ ನೋಡಿರೋದು, ಅಂದರೆ ನಾನು ನೋಡಿರೋದು, ಬೇರೆಯವರೆಲ್ಲ ಹೇಳ್ತಾ ಇರೋದು, ನಾನು ನೋಡಿರೋದು ಅವ್ರ ಹತ್ರನೇ. ಯಾಕಂದರೆ ಚಿಕ್ಕಮಂಗ್ಳೂರಿಗೆ ಬಂದಾಗ ಅವರು ಫ್ಲೈ ಮಾಡ್ತಾಯಿದ್ರು, ಅವಾಗೇ ಗೊತ್ತಾಗಿದ್ದು ಯಾವ್ದು ಇದು ಡ್ರೋನು ಅಂತ ಕೇಳಿದಾಗ, ನಮ್ಮ ಹುಡುಗರನ್ನ ಕೇಳಿದಾಗ ಇದು ಅವತಾ ಇದು ಬರೋ ಫುಟೇಜೇ ಬೇರೆ ಅಂತ. ಅವಾಗ ಇದ್ರದ್ದು ಬಗ್ಗೆ ತಿಳ್ಕೊಂಡೆ, ಯಾವ ಥರ ಬರುತ್ತೆ ಗುರು ಇದ್ರ ವಿಡಿಯೋ ಮತ್ತು ಇದ್ರದ್ದು ಫುಟೇಜ್ ಯಾವ ಥರ ಇರುತ್ತೆ ಅಂತ. ನಿಜ ನೆಕ್ಸ್ಟ್ ಲೆವೆಲ್ ಆಗಿದೆ, ಹಾರ್ಸೋದ ಮೇಲೆ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ವಿಡಿಯೋಗಳಲ್ಲಿ ಈ ಒಂದು ಡ್ರೋನ್ ಫುಟೇಜ್ಗಳು ನೋಡ್ತೀರಾ. ಸೊ ಇದ್ರದ್ದು ಕ್ಲಾರಿಟಿ ಮತ್ತು ರೆಸಲ್ಯೂಷನ್ ಎಲ್ಲ ಫೋರ್ ಕೆ ಮತ್ತು ಟೆನ್ ಏಯ್ಟಿ ಸಿಕ್ಸ್ಟಿ ನೋಡಿದ್ದೀನಿ. ಇನ್ನೂ ಏನೇನಿದೆ ಅಂತ ನಾನು ನೋಡಿಲ್ಲ. ಸೊ ನಾನು ಅನ್ಬಾಕ್ಸ್ ಮಾಡಿರೋದ್ರಿಂದ ನಾನು ನಿಧಾನಕ್ಕೆ ತೊಗೊ ಕಲ್ತ್ಕೊಳ್ತೀನಿ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಹೇಳ್ತಾ ಈ ಒಂದು D J I Avata two ಒಂದು ಅನ್ಬಾಕ್ಸಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಹೇಳಿದ್ದೀನಿ. ಸೊ ನಾನು ತೊಗೊಂಡಿರೋದ್ರಿಂದ ಸೊ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋ ನೋಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.